ಹಲವಾರು ವರ್ಷಗಳಿಂದ ಆರೋಗ್ಯ ಇಲಾಖೆಯಲ್ಲಿ ಆಶಾ ಮೆಂಟ್ರನ್ಗಳಾಗಿ ಕೆಲಸ ನಿರ್ವಹ ಸ್ಥಿತ ನೂರ ತೊಂಬತ್ತಕ್ಕೂ ಹೆಚ್ಚು ಜನರನ್ನು ಇದ್ದಕ್ಕಿದ್ದಂತೆ ತೆಗೆದುಹಾಕಲಾಗಿದ್ದು ಇದರಿಂದಾಗಿ ಆಶಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ವಿಜಯಪುರ ಪಟ್ಟಣದಲ್ಲಿ ನಡೆಯಿತು ವಿಜಯಪುರ ಪಟ್ಟಣದ ಜಿಲ್ಲಾಧಿಕಾರಿ ಕಚೇರಿ ಎದುರು ಸಮಾವೇಶಗೊಂಡ ಆಶಾ ಕಾರ್ಯಕರ್ತೆಯರು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು ಈ ವೇಳೆ ಮಾತನಾಡಿದ ಆಶಾ ಮೆಂಟರ್ ಋಷಿಭ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಆಶಾ ಮೆಂಟರ್ಗಳಾಗಿ ಕೆಲಸ ನಿರ್ವಹಿಸುತ್ತಿರುವ ತಮ್ಮನ್ನು ರಾಜ್ಯ ಸರ್ಕಾರ ದಿಢೀರ್ನೆ ತೆಗೆದುಹಾಕಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ ಋಷಿಭಾ ಕುಂದು ಕುಂದುಕೊರತೆ ಬಗೆಹರಿಸಲು ಬೆನ್ನೆಲವಾಗಿ ನಿಂತವರನ್ನು ಸರ್ಕಾರ ಹೀಗೆ ಇದ್ದಕ್ಕಿದ್ದಂತೆ ಕೈ ಬಿಟ್ಟಿದ್ದು ಸರಿಯಲ್ಲ ಅಂತ ಹೇಳಿದ್ದಾರೆ ತಾಲೂಕು ಆಶಾ ಮಂಟರಿ ಕಾರ್ಯನಿರ್ವಹಿಸ್ ನಾನು ಇಲ್ಲಿಗೆ ಎಷ್ಟು ಹದಿನೈದು ವರ್ಷ ಹದಿನಾರು ವರ್ಷ ಆಯ್ತು ನಾವು ವರ್ಕ್ ಮಾಡಿ ನಾವು ಇಪ್ಪತ್ತೊಂದ್ ದಿನ ಆಶಾ ಟ್ರೈನಿಂಗ್ ಕೊಟ್ಟು ತಿರ್ಗಾ ನಾವು ಇದ್ರಲ್ಲೇ ಸ್ಟಾಫ್ ಕೊಡ್ತೀನಿ ಅಂತ ಹೇಳಿ ಮೊದಲು ತಗೊಂಡಿದ್ರು ಆಮೇಲೆ ಅಂದ್ರೆ ಮೂರು ದಿನ ವಾರದಲ್ಲಿ ಮೂರು ದಿನ ಕ್ಲಿನಿಕಲ್ ಡ್ಯೂಟಿ ಮೂರು ದಿನ ಫೀಲ್ಡ್ ಡ್ಯೂಟಿ ಅಂತ ಹೇಳಿತ್ತು ವರ್ಕ್ ಬಟ್ ಅವ್ರ ಸ್ಟೇಟ್ ಇಂದಾನೆ ನಮ್ದು ಗೈಡ್ ಲೈನ್ ಚೇಂಜ್ ಮಾಡಿದ್ರಿ ಇಲ್ಲ ಪೂರ್ತಿಯಾಗಿ ನೀವು ಆಶಾ ಮೆಂಟ್ರಿಯಾಗೆ ಕೆಲಸ ಮಾಡಬೇಕು ಅವ್ರ ಸಪೋರ್ಟಿವ್ ಆಗಿ ಸೂಪರ್ವೈಸಿಂಗ್ ಮಾಡ್ಬೇಕು ಅಂತ ಹೇಳಿ ಹೇಳಿ ಅವ್ರ ಗೈಡ್ ಲೈನ್ ಚೇಂಜ್ ಮಾಡಿದ್ರು ಅದೇ ಪ್ರಕಾರ ನಾವು ಇಷ್ಟು ಹದಿನೈದು ಹದಿನಾರು ವರ್ಷಗಳ ಗಟ್ಲೆ ಮಾಡ್ಕೊಂಡ್ ಬಂದಿವಿ ಅದೇ ರೀತಿ ನಾವು ಎಚ್ ಬಿ ಸಿ ಟ್ರೈನಿಂಗ್ ಎಚ್ ಪಿ ಎಸ್ ಸಿ ಟ್ರೈನಿಂಗ್ ಪ್ರತಿಯೊಂದು ಏನೇ ಟ್ರೈನಿಂಗ್ ಬಂದ್ರೂ ಆಶೆಗಳು ಅದು ನಾವೇ ಕೊಡ್ತೀವಿ ಗಳು ಹಂಗಾಗಿ ಮತ್ತೆ ಈಗ ಸಡನ್ಲಿ ಆಗಿ ನಮ್ಗೆ ತೆಗೆದು ಬೀದಿಗೆ ತರಿಸಿರ್ತಾರ ಮತ್ತೆ ಈಗ ಮುಂದೆ ಜೀವನ ಹೆಂಗ್ ಮಾಡ್ಬೇಕು ಏನಿಲ್ಲ ಈಗ ಸ್ಟಾಪ್ ನಾಸ್ ಕೊಡ್ತಾರಂದ್ರು ನಮ್ಗೆ ಪ್ರಾಕ್ಟೀಸ್ ಇರೋಲ್ಲ ಹೋಗಿ ಕೆಲಸ ಕಲಿಯಕೋ ಆಗಂಗಿಲ್ಲ ಹಂಗಾಗಿ ನಾವು ಆಶಾ ಒಳಗೆ ಸಪೋರ್ಟಿವ್ ಆಗಿ ಅವ್ರ ಪೇಮೆಂಟ್ ಆಗ್ಲಿ ಏನೇ ಆಗ್ಲಿ ಅವ್ರ ಕೊರತೆಗಳು ಏನೇ ಇದ್ರು ಕೂಡ ಅದನ್ನ ನಾವೇ ಸಾಲವ್ ಮಾಡ್ತಿರಿ ಯಾರಿಗೂ ಅವ್ರ ಬಗ್ಗೆ ಯಾವುದೇ ಏನೇ ತೊಂದ್ರೆ ಬಂದ್ರು ಅದನ್ನ ನಾವೇ ಅನ್ಭವಸ್ಬೇಕ್ರಿ ಅವ್ರ ತೊಂದ್ರೆ ಕೇಳ್ಬೇಕಂದ್ರೆ ನಾವು ಆಶಾ ಮೆಂಟ್ರಿಗಳ ಅಷ್ಟೇ ರೀ ಅವ್ರ ಪೇಮೆಂಟ್ ಆಗಿಲ್ಲ ಅಂದ್ರೆ ನಾವೇ ಮಾತಾಡ್ಬೇಕು ಅವ್ರ ಪೇಮೆಂಟ್ ಆಗಿಲ್ಲ ಅಂದ್ರೆ ನಾವೇ ಕೇಳ್ಬೇಕು ಅವ್ರ ಆಬ್ಸೆಂಟ್ ಇದ್ರೆ ಅವ್ರಿಗೆ ಏನೇ ಸಮಸ್ಯೆ ಆದ್ರೂ ಕೂಡನು ಅದಕ್ಕೆ ನಾವೇ ಆಶಾ ಆಶಾಮೆಂಟ್ರಿಗಳ ರೀ ಯಾ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಯಾರು ಮಾಡಂಗಿಲ್ರಿ ಇದು ಬಟ್ ನಾವು ಇಷ್ಟು ವರ್ಷ ಕೆಲಸ ಮಾಡ್ಕೊಂಡ್ ಬಂದಿವಿ ಆಶೆಗಳಿಗೂ ತೊಂದರೆ ಆಗ್ಬಾರ್ದು ನಮಗೂ ತೊಂದರೆ ಆಗ್ಬಾರ್ದು ನಮಗಿದೆ ಆಶಾ ಮೆಂಟರ್ ಕೆಲಸ ಮುಂದುವರಿಸಬೇಕಂತ ಹೇಳಿ ನಾವು ಕಳಕಳಿಯಿಂದ ಪ್ರಶಿಭಾ ಅಂತ ಹೇಳಿ ಗಂಗಾ ದೊಡ್ಮನಿ ಆಶಾ ಕಾರ್ಯಕರ್ತರಿಗೆ ಕೆಲಸ ಮಾಡ್ತಾ ಇದ್ದು ತಮ್ಮ ಮೆಂಟರ್ಗಳಾಗಿ ಕೆಲಸ ಮಾಡ್ತಾ ಇದ್ದ ಹಲವರನ್ನು ಸರ್ಕಾರ ಕೈ ಬಿಟ್ಟಿದ್ದು ಸರಿಯಲ್ಲ ಅವರಿಲ್ಲದೆ ಯಾವ ಆಶಾ ಕಾರ್ಯಕರ್ತರು ಕೆಲಸ ಮಾಡಲು ಸಿದ್ಧರಿಲ್ಲ ಕೂಡಲೇ ಆಶಾ ಮೆಂಟರ್ಗಳನ್ನು ಮರು ಕೆಲಸಕ್ಕೆ ನೇಮಕ ಮಾಡಿಕೊಳ್ಳುವ ಮೂಲಕ ಸರ್ಕಾರ ಅವರಿಗೆ ಕೆಲಸ ನಿರ್ವಹಿಸಲು ಅನುಕೂಲ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ ಹೆಸರು ಗಂಗಾ ದೊಡ್ಮನಿ ಅಂತ ಹೇಳಿ ನಾನು ಆಶಾ ಕಾರ್ಯಕರ್ತೆಯಾಗಿ ಆಶಾ ಕಾರ್ಯಕರ್ತೆಯಾಗಿ ವರ್ಕ್ ಮಾಡ್ತಾ ಇದ್ದೀನಿ ನಮ್ಮ ಮೇಲೆ ಮಲ್ಲಮ್ಮ ಮೇಡಮ್ ಆಯ್ತು ಜಸ್ಸ್ರೀ ಮೇಡಮ್ ಆಯ್ತು ಪ್ರಶ್ವರ್ ಮೇಡಮ್ ಆಯ್ತು ಆಮೇಲೆ ಭುವನೇಶ್ವರ ಮೇಡಮ್ ಆಯ್ತು ಈ ನುಳ್ಕಿದ ಆಶಾ ಮೆಂಟರ್ ಗಳಿಗೇನ್ ತೆಗ್ದಿದಾರಲ್ರಿ ನಮಗವ್ರೆಲ್ಲಾ ಬೇಕ್ರಿ ಅವ್ರು ನಮ್ ಬ್ಯಾಗ್ ಸಪೋರ್ಟ್ ಇದ್ದಾರೆ ಅವರಿಂದ ನಾವು ಇಕ್ ಮುಂದ್ ಬಂದಿದೀವಿ ಅವ್ರಿಂದ ಕಲ್ತಿದೀವಿ ದರವಂದ್ಕು ನಮ್ಗ ಅವ್ರ ಬೇಕೇ ಪೇಮೆಂಟ್ ಆಯ್ತು ಯಾವ್ಕೆ ಆಯ್ತು ಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಗ್ ಅವ್ರ ಮೇಡಮ್ ಅವ್ರು ತಗದ್ರ ನಮ್ಗೆ ಆಗಂಗಿಲ್ಲ ನಾವ್ ಕೆಲಸ ಮಾಡೋದಿಲ್ಲ ಯಾರು ಆಶಾಗಳು ಇದ್ರ ಮ್ಯಾಗ ನೀವು ಹೇಳಿನ ಎಲ್ಲಾ ಆಶಾ ಕಾರ್ಯಕರ್ತೆಯಿಂದ ವಿನಂತಿ ಮಾಡ್ಕೋತೀನಿ ದಯವಿಟ್ಟು ಅವ್ರ ಮೇಡಮ್ ಅವ್ರಿಗೆ ಹೊಳ್ಳಿ ಅವ್ರಿಗೆ ಎಲ್ಲಾ ಮೇಡಮ್ ಅವ್ರಿಗೆ ಎಷ್ಟು ಮಂದಿ ತೆಗೆದಿರ್ಲಿಲ್ಲ ಅವ್ರಿಗೆಲ್ಲ ಆಶಾ ಮೆಂಟ್ರ ನಮ್ಗೆ ಅವರೇ ಬೇಕು ಬೇರೆವ್ರಂದ್ರ ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ ಇದ್ರಾಗಲೇ ಅದ್ರ ಸಂಬಂಧ ನಮ್ಗೆ ಎಲ್ಲದಕ್ಕೂ ದರವಂದಕ್ಕೂ ಪೇಮೆಂಟ್ ಆಯ್ತು ಎಲ್ಲಾದಕ್ಕೂ ಆಯ್ತು ನಾವು ಬ್ಯಾಕ್ ಸಪೋರ್ಟ್ ಆಗಿ ನಮ್ಗೆ ನಿತ್ತಿರೋದು ಮಲಾಬ್ ಮೇಡಮ್ ಆಯ್ತು ಜಯಶ್ರೀ ಮೇಡಮ್ ಆಯ್ತು ಭುವನೇಶ್ವರ್ ಮೇಡಮ್ ಪ್ರಶುಭಾ ಮೇಡಮ್ ಇವ್ರೆ ನಮ್ಗೆ ಬೇಕು ಇವರಿಗೆ ತಗೋಬೇಕು ಇವ್ರ ತಗೊಳಕ ಅವಕಾಶ ಕೊಡಂಗಿಲ್ಲ ಇಷ್ಟ ಇಷ್ಟ ಇದೀವಿ ಇಷ್ಟಕ್ಕೆ ನೀವು ತಗೊಂಡ್ರ ಸರಿ ಇದ್ರಲ್ಲಿಂದ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಕ್ಕೂ ಎಲ್ಲಾ ಆಶಾ ಕಾರ್ಯಕರ್ತರು ಅವ್ರ ನಾವು ಯಾವತ್ತೂ ಇರ್ತೀವಿ ಅವ್ರ ನಮ್ಗೆ ಬೇಕೇ ಬೇಕು ಗಂಗಾ ದೊಡ್ಡ ಮತ್ತು ಎಂ ಎಸ್ ಡಬ್ಲ್ಯೂ ಮುಗಿಸಿದವರಿಗೆ ಶುಶ್ರೋಷಕ ಹುದ್ದೆಗೆ ಮುಂದುವರಿಯಲು ಅವಕಾಶ ಇಲ್ಲ ಸದ್ಯ ಕೈ ಬಿಟ್ಟಿರುವ ಆಶಾ ಮೆಂಟರ್ಗಳು ಇದರಿಂದ ಶುಶ್ರೂಷಕ ಹುದ್ದೆಯಿಂದ ವಂಚಿತರಾಗಿರುತ್ತಾರೆ ಅದರಿಂದ ವೈದ್ಯಕೀಯ ಇಲಾಖೆ ಮತ್ತೊಮ್ಮೆ ತನ್ನ ನಿರ್ಧಾರವನ್ನು ಮರುಪರಿಶೀಲನೆ ಮಾಡಬೇಕಿದೆ ಅಂತ ಎನ್ಎಚ್ಎಂ ನೌಕರ ಸಂಘದ ಶ್ರೀನಾಥ್ ಹೊಸಕೋಟೆ ತಿಳಿಸಿದ್ದಾರೆ ಆಶಾ ಮೆಂಟರ್ ಕರ್ನಾಟಕ ರಾಜ್ಯದಲ್ಲಿ ಒಂದು ನೂರ ತೊಂಬತ್ತೈದು ಆಶಾ ಮೆಂಟರ್ನ ಏಕಾಏಕಿಯಾಗಿ ಹಾಕಿರುತ್ತಾರೆ ಆದ್ರೆ ಆ ತೆಗೆದು ಹಾಕಿದಂತ ಆದೇಶದೊಳಗ ಏನೈತಿಪ್ಪ ಅಂತಂದ್ರ ಮುಂದೆ ನಿಮ್ಗ ಇದ್ದ ಕಾಲೇಜ್ ಇದ್ದ ಸ್ಥಾನಕ್ಕೆ ಏನದ ನೇಮಕ ಮಾಡಬಹುದಾಗಿದೆ ಅಂತ ಹೇಳಿದಾರೆ ಆದ್ರ ಅಸೆಂಬೆಂಟ್ರಿ ನೇಮಕ ಮಾಡಬೇಕಾದ್ರ ಕೆಲವೊಬ್ರು ಸ್ಟಾಫ್ ನರ್ಸ್ ಅಂತ ಆಗ್ಯಾರ ಕೆಲವೊಬ್ರು ಎ ಎನ್ ಎಂ ಅಂತ ಮುಗಿಸಿದಾರ ಕೆಲೊಬ್ರು ಎಮ್ ಎಸ್ ಸಬಲ್ ಮೇಲೆ ಬಂದಾರ ಆದ್ರೆ ಶುಶ್ರೂಷಕ ಯಾರ ಡಿಪ್ಲೊಮ ನರ್ಸಿಂಗ್ ಮುಗಿಸಿದಾರ ಅವ್ರಿಗೆ ಅಷ್ಟೇ ಶುಶ್ರೂಷಕ ಅನ್ವಸ್ತಿದೆ ಇನ್ನ ಏನ್ ಎಂ ಕೋರ್ಸ್ ಮುಗಿಸಿದವ್ರಿಗೆ ಅಂತ ಆಸೆ ಮೆಂಟ್ರ ಹೊರಗೆ ಹೋಗೋದಾಗ್ತದೆ ಮತ್ತಿನ್ನ ಎಂ ಎಸ್ ಡಬ್ಲ್ಯೂ ಮುಗಿಸಿದಂತವ್ರು ಅದರ ಅದ್ರಾಗ ಆಸೆ ಮೆಂಟ್ರ ಅವರು ಏನದ ಶುಶ್ರೂಷಕ್ಕೆ ಆಗ್ಲಾಕ್ ಬರೋದಿಲ್ಲ ಅವರು ಹೊರಗೆ ಹೋಗ್ತಾರ ಇವರು ಈ ಸರ್ಕಾರ ಮಾಡದಂತ ಗೈಡ್ಲೈನ್ ಒಳಗ ನಿಖರವಾಗಿ ಎಲ್ಲರಿಗೂ ತೃಪ್ತಿಕರವಾದಂತ ಆದೇಶ ಅನ್ವಯಿಸೋದಿಲ್ಲ ಅದ್ರ ಸಂಬಂಧ ಇವ್ರಿಗೆ ಏಕಾಗಿ ತೆಗೆದು ಹಾಕೋದ್ರಿಂದ ಅಂತ ಅನ್ವಯಿಸ್ಲಾರದಂತ ಏನು ಆಸೆ ಅದಾರ ಅವರನ್ನೇ ನಂಬಿದಂತ ಅವ್ರ ಕುಟುಂಬ ಬೀದಿ ಪಾಲಾಗುವಂತ ಪರಿಸ್ಥಿತಿ ಬರ್ತದ ಅದ್ರ ಸಂಬಂಧ ಸರ್ಕಾರ ಇನ್ನೊಂದ್ಸಲ ಇವ್ರಿಗೆ ಅವಕಾಶ ಕೊಟ್ಟು ಇವರನ್ನೇ ಮುಂದ್ ವರ್ಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅದ ನಮ್ಮದು ಮನವಿ ಅದ ಸರ್ಕಾರಕ್ಕೆ ನಮ್ದು ಮನವಿ ನಮ್ಮ ಸಂಘಟನೆ ಮುಖಾಂತ್ರ ಒತ್ತಾಯ ಮಾಡ್ತೇವೆ ಒಪ್ಲಿಲ್ಲ ಅಂತಂದ್ರೆ ನಾವು ಎಲ್ಲರೂ ಹೋರಾಟ ಮಾಡಕ್ಕೆ ವಿಚಾರ ಮಾಡ್ತೇವೆ ಶ್ರೀನಾಥ್ ಹೊಸ್ಕೋಟೆ ಎನ್ ಎಚ್ ಎಮ್ ನೌಕರ ಸಂಘ ವಿಜಯಪುರ ನಮಸ್ಕಾರ ಸರ ನಾವು ಎರಡು ಸಾವಿರ ಹಾಂ ಎರಡು ಸಾವಿರ ಒಂಬತ್ತರಿಂದ ನಾವು ಎಂಟು ಎಂಟರಿಂದ ನಾವು ಇಪ್ಪತ್ತೊಂದು ದಿವಸ ಆಶಾ ಟ್ರೈನಿಂಗ್ ಅನ್ನ ನಾವು ನಮ್ಮ ಆಶಾ ಕಾರ್ಯಕರ್ತೆಯರಿಗೆ ಕೊಟ್ಟಿದ್ದೀವಿ ರೀ ಅಲ್ಲಿಂದ ಇಲ್ಲಿತ್ವರೆಗೂ ನಾ ಆಶಾ ಕಾರ್ಯಕರ್ತೆಯರಿಗೆ ಬೆನ್ನೆಲುಬಾಗಿ ಅವರು ಇನ್ಸೆಂಟಿವ್ ಟ್ರೈನಿಂಗು ಮತ್ತೆ ಎಲ್ಲಾ ರೀತಿಯು ಅವರಿಗೆ ನಾವು ರೀಚ್ ಆದಷ್ಟು ಉಳಿದ ಸ್ಟಾಫ್ ಯಾರು ರೀಚ್ ಆಗಕ್ ಆಗಲ್ಲ ಅದೇ ರೀತಿಯಾಗಿ ನಮ್ಗೆ ಏಕಾಏಕಿ ಕರ್ನಾಟಕದ ಒಂದೂರ ತೊಂಬತ್ತೈದು ಆಶಾ ಮೆಂಟ್ರೆಸ್ನ ನಮ್ಮನ್ನ ತಗದು ಬೀದಿಗೆ ತಂದು ಇಟ್ಟಿದ್ದಾರೆ ಮತ್ತೆ ಈಗ ನಮ್ಮನ್ನ ಮೆಂಟ್ರಸ್ ಆಗಿ ಮುಂದುವರ್ಸ್ಬೇಕಂತೇಳಿ ನಾನು ಡಿ ಸಿ ಸಾರ್ ಕಡೆ ಮನವಿ ಮಾಡ್ಕೊತೇನೆ ಆ ಈಗ ಆಶಾಸ್ಗೆ ಗೆ ಸಪೋರ್ಟಿವ್ ಆಗಿ ನಿಂತೋರೆ ನಾವು ನನ್ನ ಹೆಸರು ಮಲ್ಲಮ್ಮ ಅಂತ